Hi hello, welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಕೊಬ್ಬರಿ ಮಿಠಾಯಿನ ತೊಗೊಂಡು ಬಂದಿದ್ದೀನಿ. ಫ್ರೆಶ್ ಕಾಯಿಂದ ಮಾಡಿರುವಂಥ ಟೇಸ್ಟಿಯಾದ ಮಿಠಾಯಿನ ಮನೆಯಲ್ಲೇ ಯಾವ ಥರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಇದಕ್ಕೆ ನಾನು ಎರಡೇ ಎರಡು ಕಾಯಿ ಹೋಳನ್ನ ತೊಗೊಂಡಿದ್ದೀನಿ, ಅಂದರೆ ಒಂದು ಭರ್ತಿ ಕಾಯಿ ತೊಗೊಂಡಿದ್ದೀನಿ. ಇದನ್ನು ಈ ಥರ ಬಿಳಿ ತುರಿನ ಮಾತ್ರ ತುರ್ಕೊಳ್ಬೇಕಾಗತ್ತೆ, ಇನ್ನು ಮಿಕ್ಕಿದ್ದು ನಾವು ಬೇರೆದಕ್ಕೆ ಉಪಯೋಗಿಸ್ಕೊಳ್ಬೋದು. ಆದರೆ ಮಿಠಾಯಿಗೆ ಮಾತ್ರ ಬಿಳಿ ತುರಿ ಹಾಗೆ ತುಂಬಾ ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ದಪ್ಪ ತಳದ ಪಾತ್ರೆ ತೊಗೋಬೇಕಾಗತ್ತೆ. ಸಿಹಿಗೆ ಒಂದು ಕಾಯಿಗೆ ಒಂದು ಕಾಲು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ಕಾಯಿಸಿರೋವಂಥ ಹಾಲು, ಹಾಗೆ ಒಂದು ಕಾಲು ಕಪ್ಪಷ್ಟು ನೀರು, ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಒಂದು ಸತಿ ಕೂಡಿಸ್ಕೊಳ್ಳೋಣ. ನನಗೆ ಈ ಮಿಠಾಯಿ ಮಾಡೋದಕ್ಕೆ ಬರ್ತಿ ಇಪ್ಪತ್ತು ನಿಮಿಷ ಬೇಕಾಯಿತು. ಇದು ಕಂಪ್ಲೀಟಾಗಿ ತಳ ಬಿಡೋ ತನಕ ನಾವು ಕೂಡಿಸ್ಕೊಳ್ತಾನೇ ಇರಬೇಕಾಗತ್ತೆ. ಇವಾಗ ನೋಡಿ, ಸಕ್ಕರೆ ಎಲ್ಲ ಕರಗಿದೆ. ಕರಗಿದ್ದಾದಮೇಲೆ ಸಕ್ಕರೆ ನೀರು ಕೂಡ ಬಿಟ್ಕೊಂಡಿದೆ. ಈಗಿದು ಕಂಪ್ಲೀ ಇದು ಸ್ವಲ್ಪ ಗಟ್ಟಿ ಆಗ್ತಿದ್ದಂಗೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಭರ್ತಿ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀವಿ. ತುಪ್ಪ ಸೇರಿಸ್ಕೊಂಡಿದ್ದಾದಮೇಲೆ ಒಂದು ಸೆಕೆಂಡು ಕೈ ಬಿಡದೇ ಇರೋ ಥರ ಕೆದಕ್ತಾನೆ ಇರಬೇಕು. ಹೈ ಫ್ಲೇಮಲ್ಲೇ ನಾನು ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನೋಡ್ತಾ ನೋಡ್ತಾ ಪಾತ್ರೆ ತಳ ಬಿಡೋದಕ್ಕೆ ಶುರುವಾಗುತ್ತೆ. ಆದ್ದರಿಂದ ನಾವು ಮುಂಚೆನೇ ದಪ್ಪ ತಳ ಇರುವಂಥ ಪಾತ್ರೆಯಲ್ಲೇ ಈ ಮಿಠಾಯಿನ ಮಾಡಬೇಕಾಗತ್ತೆ. ನೋಡಿ, ಇವಾಗ ಎಲ್ಲ ಕಂಪ್ಲೀಟ್ ಒಂದು ಕನ್ಸಿಸ್ಟೆನ್ಸಿಗೆ ಬಂದಿದೆ. ಸಕ್ಕರೆ ನೀರಾಗಿರ್ಬೋದು, ಹಾಲು ನೀರಾಗಿರ್ಬೋದು, ಎಲ್ಲದನ್ನೂ ಆವಿ ಆಗ್ತಾ ಇದೆ. ಪಾತ್ರೆ ಕೂಡ ತಳ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ನಾನು ಒಂದು ತಟ್ಟೆಗೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈ ಥರ ಹಚ್ಚಿಟ್ಕೊಳ್ತಾ ಇದ್ದೀನಿ. ಇದರಿಂದ ನಾವು ಮಿಠಾಯಿ ಹಾಕ್ತಿದ್ದಂಗೆ ಬಿಡಿಸ್ಕೊಳ್ಬೇಕಾದ್ರೆ ಈಸಿ ಆಗುತ್ತೆ. ಈಗ ಆಲ್ಮೋಸ್ಟ್ ಆಗೋದಕ್ಕೆ ಬಂದಿದೆ ಮಿಠಾಯಿ. ಈಗ ಹತ್ತತ್ರ ಇಪ್ಪತ್ತು ನಿಮಿಷ ಆಗಿದೆ. ಪಾತ್ರೆ ತಳ ಕೂಡ ಬಿಡ್ತಾ ಇದೆ ನೋಡಿ. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮಾಡ್ತು ಅಂದರೆ ನಿಮಗೆ ರುಚಿಯಾದ ಕೊಬ್ಬರಿ ಮಿಠಾಯಿ ರೆಡಿಯಾಗಿರುತ್ತೆ. ಈಗಿದು ಕಂಪ್ಲೀಟಾಗಿ ಆಗಿದೆ. ನಾನು ಇದನ್ನು ತಟ್ಟೆಗೆ ಸುರ್ಕೊಳ್ಬೇಕು. ತಟ್ಟೆ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಡೈರೆಕ್ಟ್ ನಾನು ಇದನ್ನು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ಒಂದು ಹಾಗೆ ಇದನ್ನು ಅಗಲ ಮಾಡ್ಕೊಳ್ಳೋಣ. ಕಡೆಯಲ್ಲಿ ನಾನು ಒಂದೇ ಒಂದು ಸ್ಪೂನಷ್ಟು ಒಂದು ಎರಡು ಏಲಕ್ಕಿನ ಸಕ್ಕರೆ ಜೊತೆ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಉದುರಿಸ್ಕೊಳ್ತಾ ಇದ್ದೀನಿ. ಈಗ ಒಂದೆರಡು ನಿಮಿಷ ಸ್ವಲ್ಪ ಆರಿದೆ ಅನ್ನೋ ಅಷ್ಟರಲ್ಲೇ ಇದನ್ನು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಕಟ್ ಮಾಡಿ ಇಟ್ಕೊಳ್ಳೋಣ.
ಇದನ್ನು ನಾನು ಒನ್ ಅವರ್ ಹಾಗೆ ಮುಚ್ಚಿಟ್ಬಿಡ್ತೀನಿ. ಇದು ಫುಲ್ ಕಂಪ್ಲೀಟಾಗಿ ತಣ್ಣಗಾಗಿದ್ದಾದಮೇಲೆ ಇದನ್ನು ಹೀಗೆ ಮುಟ್ಟಿದ್ರೆ ಹಾಗೆ ಬಿಟ್ಕೊಳ್ಳುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಮಿಠಾಯಿ. ಹಾಗೆ ತಿನ್ನೋದಕ್ಕೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಒಂದು ಸಲ ಖಂಡಿತ ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.